ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್. ಶ್ರೀ ಶಕ್ತಿ ಸವಿರುಚಿಯಿಂದ ಇಂದೊಂದು ಡಿಫ್ರೆಂಟಾಗಿ ನಿಮಗೆ ಸಾಂಬಾರು ಮಾಡೋ ರೆಸಿಪಿ ತೋರ್ಸಕ್ಕೆ ಬಂದೇನು. ಇದು ಬೇಳೆ ಕುದಿಸೋದ್ಲೇನ ಅರ್ಜೆಂಟಾಗಿ ಮಕ್ಕಳಿಗಾಗಲಿ ಮತ್ತು ಮನೆಯಲ್ಲಾಗಲಿ ಇದೊಂಥರ ಡಿಫ್ರೆಂಟಾಗಿರ್ತೈತಿ. ಬೇಳೆ ಸಾಂಬಾರು ಅದು ಒಂಥರ ಟೇಸ್ಟ್ ಇರ್ತೈತಿ, ಇದು ಒಂಥರ ಟೇಸ್ಟ್ ಇರ್ತೈತಿ. ಈ ರೀತಿ ನೀವು ಸಾಂಬಾರು ಮಾಡ್ಕೊಂಡು ತಿಂದ್ರಂತೂ 4 ತಿನ್ನುವಲ್ಲಿ ಇಡ್ಲಿ 5, 6 ಇಡ್ಲಿ ತಿಂತೀರಿ. ಮತ್ತು ಸಾಂಬಾರು ಮಾತ್ರ ಟೇಸ್ಟ್ ಮಾತ್ರ ಭಾಳ ಸೂಪರಾಗಿರ್ತೈತಿ. ಈ ರೀತಿ ನೀವು ಎಲ್ಲರೂ ಒಮ್ಮೆ ಮಾಡ್ಕೊಂಡು ನೋಡಿರಿ. ಈ ಸಾಂಬಾರು ಮಾಡ್ಕೊಳಕ್ಕೆ ಒಂದು 4ರಿಂದ 5 ಟೊಮೆಟೊ ಹಣ್ಣು, 2 ಉಳ್ಳಾಗಡ್ಡಿ, ಒಂದು 4 ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ಅದೊಂದು ಸೈಡ್ ತೆಗೆದಿಟ್ಕೊಂಡೇನಿ. ಆಮೇಲೆ ವೆಜಿಟೇಬಲ್ಗಳು ನಿಮ್ಗೆ ಯಾವ ಬೇಕಲ್ಲ ಅವ ನಾನು ಸೌತೆಕಾಯಿ, ಗಜ್ರಿ, ಬಟಾಟಿ, ಶೇಂಗಾ ಕಾಳು ಅವನೊಂದಿಷ್ಟು ವೆಜಿಟೇಬಲ್ಗಳೆಲ್ಲ ತೆಗೆದಿಟ್ಕೊಂಡನು. ಈಗ ಮೊದಲಿಗೆ ಕುಕ್ಕರ್ಗೆ ಅದು ಟೊಮೆಟೊ ಹಣ್ಣು, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಚಮಚೆ ಸಾಂಬಾರು ಪುಡಿ, ಒಂದು ಅರ್ಧ ಚಮಚೆ ಖಾರ, ಅಚ್ಚ ಖಾರದ ಪುಡಿ, ಇದನ್ನಿಷ್ಟು ಒಂದು ಕುಕ್ಕರ್ ಒಳಗೆ ಒಂದು ಸ್ವಲ್ಪ ಸಾಲ್ಟ್ ಹಾಕಿ ಕುದಿಯಾಕಿಡಬೇಕು. ಇದು ಒಂದು ಸೈಡ್ ಅಂದರೆ ಇದು ರುಬ್ಬಿ ಮಾಡೋ ಸಾಂಬಾರ, ಅದಕ್ಕೆ ಇದನ್ನ ಒಂದು ಸಪ್ರೇಟ್ ಕುದಿಸ್ಕೊಳತ್ತೆ ನಾನು. ಆಮೇಲೆ ವೆಜಿಟೇಬಲ್ಗಳು ಅದಾವಲ್ಲ ಅದ್ರೊಳಗೆ ನಾನು ಒಂದು ಸ್ವಲ್ಪ ಶೇಂಗಾ ಕಾಳು, ಸ್ವೀಟ್ ಕಾರ್ನ್ ಒಂದು ಸ್ವಲ್ಪ ಇದ್ದು ನಾನು ಅವನು ಒಂದು ಸ್ವಲ್ಪ ಟೇಸ್ಟ್ ಆಗ್ತೈತೆ ಅಂತ ಕಾಸು ಮಾಡಿದೆನು. ಈ ವೆಜಿಟೇಬಲ್ ಹಾಕೋದ್ಲೇನು ಬರೀ ಇದೇನು ಸಾಂಬಾರದ ಟೊಮೆಟೊ ಹಣ್ಣು ಇರ್ತೈತಲ್ಲ ಇದನ್ನ ಅಷ್ಟನ್ನು ಮಾಡ್ಕೋಬೋದು. ನನ್ನ ಮಗ್ಗ ಎಲ್ಲ ವೆಜಿಟೇಬಲ್ಗಳು ಇಷ್ಟ ಅಂತ ಕಾಸು ನಾನು ಅವ್ನು ಹಾಕಿದೆನು. ನೋಡಿರಿ, ಇಲ್ಲಿ ಒಂದು 3ರಿಂದ 4 ಸೀಟಿ ಮಾಡಿದ್ದಿಂದ ಈ ರೀತಿ ಅದನ್ನು ಒಂದು ಸ್ವಲ್ಪ ಚಾನಿಗೆ ಒಳಗೆ ಸೋಸ್ಕೋಬೇಕು. ಸೋಸ್ಕೊಂಡು ರಸ ಬೇರೆ ಇಟ್ಕೊಂಡು ಇದೇನು ಟೊಮೆಟೊ ಹಣ್ಣು, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇರ್ತೈತಲ್ಲ ಇದನ್ನು ಒಂದು ಸ್ವಲ್ಪ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೋಬೇಕು. ಇದನ್ನು ರುಬ್ಬಿ ಕಾಸ ಸಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡು ಸಪ್ರೇಟ್ ಇಟ್ಕೋಬೇಕು. ನಾವು ಇದನ್ನ ಏನು ರುಬ್ತಿರ್ತೇನಲ್ಲ ಅವಾಗನ ನಾನು ಸಾಂಬಾರು ಪೌಡ್ರ್ ಹಾಕಿರ್ತೇನೆ. ಯಾವಾಗಿದ್ರೂ ನೀವು ಬೇಕಾದಾಗ ಬೇಳೆ ಸಾಂಬಾರು ಮಾಡಲಿ ಏನೇ ಮಾಡಲಿ ಅವಾಗ ನೀವು ಏನು ಸಾಂಬಾರು ರುಬ್ಬುತ್ತಿರ್ತೀರಲ್ಲ ಟೊಮೆಟೊ ಹಣ್ಣದು, ಅವಾಗ ನೀವು ಸಾಂಬಾರು ಪುಡಿ ಹಾಕಿ ರುಬ್ಬಿ ಮಾಡಿ ನೋಡಿರಿ, ಅದು ಟೇಸ್ಟ್ ಬೇರೆ ಲೆವೆಲೇ ಇರ್ತೈತಿ. ಅದಕ್ಕೊಂದು 2 ಚಮಚೆ ಎಷ್ಟು ಸಾಂಬಾರು ಪೌಡ್ರ್ ಬೇಕಲ್ಲ ಅದಕ್ಕೆ ಹಾಕಿ ಕಾಸು ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡು. ಆಮೇಲೆ ಒಗ್ಗರ್ಣೆಗೆ ಒಂದು ಸ್ವಲ್ಪ ಸಾಸ್ವೆ, ಜೀರಿಗೆ, ಹಿಂಗ, ಕರಿಬೇವು. ನಾನು ಯಾವಾಗಿದ್ರೂ ಸಾಂಬಾರ್ಗೆ ಇಷ್ಟ ಒಗ್ಗರ್ಣೆ ಕೊಟ್ಟು ಇಟ್ಟಿರ್ತೇನೆ ಪ್ರತಿ ಸಲನೂ. ಆಮೇಲೆ ಕುದಿಸಿದ ವೆಜಿಟೇಬಲ್ ಇರ್ತೈತಲ್ಲ ಅದು ನೀರು ಸಮೇತನ ಹಾಕಿ, ಆಮೇಲೆ ರುಬ್ಬಿದ್ದು ಏನಿರ್ತೈತಲ್ಲ ಅದನ್ನು ಎಲ್ಲ ಹಾಕಿ ಕಾಸ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಯಾಕಿಡಬೇಕು. ಆಮೇಲೆ ಸಾಂಬಾರು ಪೌಡ್ರ್ ಅಂತೂ ಮೊದಲು ಹಾಕಿರ್ತೇವೆ ಅನ್ನೋ ಸಂಬಂಧ ಏನು ಹಾಕೋಂಗಿಲ್ಲ. ಇದಕ್ಕೆ ನಿಮ್ಗೆ ಒಂದು ಸ್ವಲ್ಪ ತಿಕ್ನೆಸ್ಸಿಗೆ ಏನಾರ ಬೇಕು ಅನ್ನಿಸ್ತಂದ್ರೆ ತೆಳ್ಳಗೆ ಇಷ್ಟಪಡೋರು ತೆಳ್ಳಗೆ ಸಾಂಬಾರು ನಡಿತೈತಿ. ಒಂದು ಸ್ವಲ್ಪ ತಿಕ್ನೆಸ್ಸಿಗೆ ಏನಾರ ಬೇಕಂದ್ರೆ ಒಂದು ಚಮಚೆ ಕಡಲೆ ಹಿಟ್ಟು ಒಂದು ಸ್ವಲ್ಪ ನೀರಾಗ ಕಲಿಸಿ ಹಾಕಿದ್ರೆ ಒಂದು ಸ್ವಲ್ಪ ಸಾಂಬಾರು ತಿಕ್ನೆಸ್ಸು ಬರ್ತೈತಿ, ಚಲೋನೂ ಆಗ್ತೈತಿ. ಒಂದು 2ರಿಂದ 3 ಕುದಿ ಕುದಿಬೇಕು. ನಾವು ಸಾಂಬಾರು ಎಷ್ಟು ಕುದೀತಲ್ಲ ಅಷ್ಟು ಟೇಸ್ಟ್ ಆಗ್ತೈತಿ. ಈ ರೀತಿ ಸಾಂಬಾರ ಚಟ್ನಿ ರೆಡಿ ಮಾಡಿ ಇಟ್ಕೊಂಡು ಕಾಸು ನಾನು ಇಡ್ಲಿ ಹಿಟ್ಟು ನೋಡ್ರಿ ಇಲ್ಲಿ ಈ ರೀತಿ ಉಬ್ಬಿ ಬಂದಿತ್ತು. ನಾವು ರವಾ ಇಡ್ಲಿ ಮಾಡಿರ್ತೇವೆ. ಇಡ್ಲಿ ರವಾ ತಂದು ಕಾಸ ಅಕ್ಕಿ ರುಬ್ಬಿನ ಮಾಡಿರಂಗಿಲ್ಲ, ಅವು ನಮ್ಮ ಮನೇಲಿ ಯಾರೂ ಇಷ್ಟಪಡಂಗಿಲ್ಲ, ಅದಕ್ಕೆ ನಾವು ರವಾ ಇಡ್ಲಿನ ಮಾಡಿರ್ತೀವಿ. ಈ ರೀತಿ ಪ್ಲೇಟಿಗೆ ಒಂದು ಸ್ವಲ್ಪ ಎಣ್ಣೆ ಎಲ್ಲ ಹಚ್ಚಿ ಕಾಸ ಅವನು ಇಡ್ಲಿ ಸಟ್ಟದೊಳಗೆ ಹಾಕಿ ಕಾಸ ಒಂದು 5ರಿಂದ 10 ನಿಮಿಷ ನಾನು ಇಡ್ಲಿ ಬೇಯಿಸ್ಕೊಂಡಂದ್ರೆ ಇಡ್ಲಿ ರೆಡಿ ಆಯಿತು. ಇಡ್ಲಿ ಮಾತ್ರ ಭಾಳ ಸೂಪರಾಗಿತ್ತು, ಮೆತ್ತಗನೂ ಆಗಿದ್ದು ಮತ್ತು ಬೆಳ್ಳಗನ ಮಲ್ಲಿಗೆ ಹೂವಿನ ಟೈಪ್ ಬಂದಿದ್ದು, ಇದು ಚಲೋ ಭಾಳ ಆಗಿದ್ದು. ಪ್ರತಿ ಸಲನೂ ನಾನು ಇಡ್ಲಿ ಹಿಂಗೆ ಬಂದಿರ್ತಾವೆ. ಹಿಟ್ಟು ಏನು ಉಬ್ಬಿ ಬರ್ತೈತಲ್ಲ ಅವಾಗ ಯಾವಾಗಲಿ ಇಡ್ಲಿ ಮಾತ್ರ ಸೂಪರ್ ಆಕ್ಕಾವು.
ನೋಡ್ರಿ ಇಲ್ಲಿ ಈ ರೀತಿ ಇಡ್ಲಿ, ಸಾಂಬಾರ, ಚಟ್ನಿ. ಆಮೇಲೆ ಮತ್ತು ನಾನು ಇದು ಇಡ್ಲಿ ಹಿಟ್ಟಿಗೆನ ಸಬ್ಬಕ್ಕಿ ಇಡ್ಲಿ ಅಂತ ಕಾಸ ಒಂದು ಸ್ವಲ್ಪ ಸಬ್ಬಸ್ಗಿ ಪಲ್ಯ ಇತ್ತು, ಅದನ್ನೊಂದು ನಿಮಗೆ ಮಾಡಿ ತೋರಿಸ್ತಾ ನೋಡ್ರಿ. ಒಂದು ಸ್ವಲ್ಪ ನೆನೆಸಿದ ಕಡ್ಲೆಬೇಳೆ ಇದ್ದು ಇದ್ರೆ ಹಾಕೋರಿ, ಇಲ್ದರ ಇದ್ರೂ ನಡಿತೈತಿ. ನಾನು ಒಂದು ಸ್ವಲ್ಪ ನೆನೆಸಿದ ಕಡ್ಲೆಬೇಳೆ ಇದ್ದು ನಾನು ಒಂದು ಸ್ವಲ್ಪ ಹಾಕಿ ಕಾಸ ಒಂದು ಸ್ವಲ್ಪ ಸಣ್ಣಗೆ ಸಬ್ಬಸ್ಗಿ ಪಲ್ಯ ಹೆಂಚಿ ಕಾಸ ಒಂದು ಬೌಲ್ ಒಳಗೆ ಇಡ್ಲಿ ಹಿಟ್ಟು ಬೇರೆ ತಕ್ಕೊಂಡು ಕಾಸ ಅದನ್ನು ಮಿಕ್ಸ್ ಮಾಡೇ ಹಾಕಿದ್ನಿ. ಇವು ಮಾತ್ರ ಟೇಸ್ಟ್ ಭಾಳ ಆಗಿದ್ದು. ನಾನು ಯಾವಾಗಾದರೂ ಒಂದು ಸ್ವಲ್ಪ ಮಾಡ್ಕೊಂಡಿರ್ತೇನೆ ಇವನ್ನ. ಈ ರೀತಿ ಸಾಂಬಾರು ಮಾಡ್ಕೊಂಡು ಒಂದು ಸ್ವಲ್ಪ ಸಬ್ಬಸ್ಗಿ ಇಡ್ಲಿ ನೀವು ಮಾಡ್ಕೊಂಡು ಟೇಸ್ಟ್ ಮಾಡಿ ನೋಡ್ರಿ, ಟೇಸ್ಟ್ ಮಾತ್ರ ಸೂಪರಾಗಿರ್ತೈತಿ. ಮತ್ತು ನನ್ನ ಈ ಎಲ್ಲ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತಿ ಅಂತ ತಿಳ್ಕೊಂಡು ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗೆ ಅಂತ ತಿಳ್ಸತ್ತೀರಿ. ಮತ್ತು ಯಾರು ಫಸ್ಟ್ ಟೈಮ್ ನೋಡತ್ತಾರಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ಎಲ್ಲರಿಗೆ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you.